ಸ್ನೇಹಿತರೆ ಎಲ್ಲರೂ ಕೂಡ ನಮಸ್ಕಾರಗಳು. ಇಂದಿನ ಕನ್ನಡ ವ್ಯಾಕರಣ ತರಗತಿಗೆ ನಿಮ್ಮೆಲ್ಲರೂ ಕೂಡ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಅಂಶಗಣದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಛಂದಸ್ಸಿನ ಒಂದು ಭಾಗವಾಗಿರ್ತಕ್ಕಂಥ ಅಂಶಗಣ, ಅಂಶಗಣದಲ್ಲಿ ಏನು ಹೇಳುತ್ತೆ, ಹೇಗೆ ನಾವು ಅಂಶಗಣವನ್ನು ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದು ಅಂತ ಇಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. ಅಂಶಗಣ ಅಂದರೆ ಈಸಿಯಾಗಿ ನಮ್ಮ ತಲೆಗೆ ಹೋಗೋದೇ ಇಲ್ಲ, ಅದನ್ನು ಅತ್ಯಂತ ಸರಳವಾಗಿ ಹೇಗೆ ನಿಮಗೆ ಅರ್ಥ ಮಾಡಿಸೋದು ಅಂತ ಹೇಳಿ ಇಂದಿನ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ, ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತೇಳಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ Subscribe ಮಾಡಿಲ್ಲ ಅಂದರೆ Subscribe ಮಾಡಿ, ಎಲ್ಲ ವಿಡಿಯೋಗಳನ್ನ ನೋಡಿ. ಎಕ್ಸಾಮ್ ಪರ್ಪಸ್ಸು ತುಂಬ ಅನುಕೂಲ ಆಗಿದೆ. ಇತ್ತೀಚೆಗೆ ನಡೆದಂಥ KEAನವರು ನಡೆಸಿರ್ತಕ್ಕಂಥ ಕಡ್ಡಾಯ ಕನ್ನಡ ಪರೀಕ್ಷೆನಲ್ಲಂತೂ ನಮ್ಮ ಚಾನಲ್ನ ವತಿಯಿಂದಲೇ ಆಗಿರ್ತಕ್ಕಂಥ ಎಲ್ಲ ವಿಡಿಯೋಗಳಿಂದ ಶೇಕಡ 80-90ರಷ್ಟು, 90ಕ್ಕಿಂತ ಹೆಚ್ಚಿನ ಪ್ರಶ್ನೆಗಳು ನಮ್ಮ ಎಲ್ಲ ವಿಡಿಯೋಗಳಲ್ಲಿ ಕವರ್ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಮೊಟ್ಟ ಮೊದಲಿಗೆ ಅಂಶಗಣ. ಅಂಶಗಣ ಅಂತಕ್ಕಂಥದ್ದು ಒಂದು ವಿಷಯ ಜಾತಿ ಛಂದಸ್ಸು ಆಗಿದೆ. ಅಂಶಗಣವನ್ನು ನಾವು ಎಲ್ಲೆಲ್ಲಿ ಬಳಸ್ತೀವಿ ಅಂತಂದರೆ ಅದು ಷಟ್ಪದಿ, ಕಂದಪದ್ಯ, ರಗಳೆನಲ್ಲಿ ಮಾತ್ರಾಗಣವನ್ನು ಬಳಸ್ತೀವಿ. ನೆಕ್ಸ್ಟ್ ಅದಾದಮೇಲೆ ಅಕ್ಷರಗಣಗಳನ್ನ ಮತ್ತೊಂದು ಕಡೆ ಬಳಸ್ತೀವಿ. ವೃತ್ತಗಳಲ್ಲಿ, ಖ್ಯಾತ ಕರ್ನಾಟಕ ವೃತ್ತಗಳಲ್ಲಿ ಅಕ್ಷರಗಣವನ್ನು ಬಳಸ್ತೀವಿ. ಇದು ಅಂಶಗಣ. ಒಟ್ಟು ನಾವು ಛಂದಸ್ಸಿನಲ್ಲಿ ಮಾತ್ರಾಗಣ, ಅಕ್ಷರಗಣ, ಅಂಶಗಣವನ್ನು ನೋಡ್ತೀವಿ. ಈ ಅಂಶಗಣವನ್ನು ನಾವು ಎಲ್ಲೆಲ್ಲಿ ಬಳಸ್ತೀವಿ ಅಂದರೆ ತ್ರಿಪದಿ, ಸಾಂಗತ್ಯ, ಅಕ್ಕರ, ಏಳೆ, ಮದನವತಿ, ಚೌಪದಿ, ಛಂದೋ ವತಂಸ, ಛಂದೋ ವತಂಸ, ನೆಕ್ಸ್ಟ್ ಪಿರಿಯಕ್ಕರ, ಅಕ್ಕರಿಕೆ ಛಂದಸ್ಸಿನಲ್ಲಿ ಬಳಸುತ್ತೇವೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಅಂಶಗಣವನ್ನು ಎಲ್ಲೆಲ್ಲಿ ಬಳಸ್ತೀವಿ ಅಂತೇಳಿ ಆಪ್ಷನ್ನ ಕೇಳ್ತಾನೆ. ಮುಂದೆ ಎಕ್ಸಾಮಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತೀವಲ್ಲ ಮುಂದೆ, ಅಲ್ಲಿ ಕೂಡ ಇದ್ರ ಬಗ್ಗೆ ಆಪ್ಷನನ್ನು ಕೇಳಿದ್ದಾರೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇಲ್ಲಿ ತ್ರಿಪದಿನಲ್ಲಿ ಕೇಳಿರ್ತಾರೆ ಅಂಶಗಣವನ್ನು, ಸಾಂಗತ್ಯ, ಅಕ್ಕರ, ಏಳೆ, ಮದನವತಿ, ಚೌಪದಿ, ಛಂದೋ ವತಂಸ, ಪಿರಿಯಕ್ಕರ, ಅಕ್ಕರಿಕೆ ಈ ಛಂದಸ್ಸುಗಳಲ್ಲಿ ಅಂಶಗಣವನ್ನು ಬಳಸ್ತೀವಿ. ಆಲ್ರೆಡಿ ನಿಮಗೆ ಚೆನ್ನಾಗಿ ಗೊತ್ತಿದೆ. ಒಟ್ಟು ನಾವು ಮೂರು ರೀತಿ ಗಣಗಳನ್ನ ನೋಡ್ತೀವಿ. ಒಂದು ಮಾತ್ರಾಗಣ. ಎಲ್ಲೆಲ್ಲಿ ಮಾತ್ರಾಗಣವನ್ನು ನೋಡ್ತೀವಿ ಅಂತಂದರೆ ಕಂದಪದ್ಯ, ಷಟ್ಪದಿ, ರಗಳೆ, ಇಲ್ಲಿ ನಾವು ಮಾತ್ರಾಗಣವನ್ನು ನೋಡ್ತೀವಿ. ನೆಕ್ಸ್ಟು ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಏನು ಬರುತ್ತೆ, ವೃತ್ತಗಳಲ್ಲಿ ನಾವೇನು ಮಾಡ್ತೀವಿ, ಅಕ್ಷರಗಣವನ್ನು ನೋಡ್ತೀವಿ. ಅಂಶಗಣವನ್ನು ಈ ತ್ರಿಪದಿ, ಸಾಂಗತ್ಯ, ಅಕ್ಕರ, ಏಳೆ, ಮದನವತಿ, ಚೌಪದಿ, ಛಂದೋ ವತಂಸ ಮತ್ತು ಪಿರಿಯಕ್ಕರ, ಅಕ್ಕರಿಕೆ ಈ ಛಂದಸ್ಸಿನಲ್ಲಿ ನಾವೇನು ಮಾಡ್ತೀವಿ, ಅಂಶಗಣವನ್ನು ನೋಡ್ತೀವಿ. ತಿಳ್ಕೊಳ್ಳಿ. ನೆಕ್ಸ್ಟ್ ಅಂಶಗಣ ಅಂದರೆ ಏನು ಅಂತ ಹೇಳ್ತೀನಿ. ಅಂಶಗಣದ ಪ್ರಕಾರಗಳು ಅಂತ ಬರುತ್ತೆ. ಒಟ್ಟು ಮೂರು ವಿಧದ ಅಂಶಗಣಗಳನ್ನ ನೋಡ್ತೀವಿ. ಅದು ನಮ್ಮ ತ್ರಿಮೂರ್ತಿಗಳ ಹೆಸರಿನಲ್ಲೇ ಇಟ್ಕೊಂಡಿದ್ದೀವಿ. ಒಂದು ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ ಅಂತೇಳಿ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂದರೆ ರುದ್ರ, ಈ ಮೂರನ್ನು ಆರ್ಡ್ರಾಗಿ ನೆನ್ಪಿಟ್ಕೊಳ್ಳಿ. ಬ್ರಹ್ಮಗಣ 2 ಅಂಶವುಳ್ಳದ್ದು, ಅದರಲ್ಲಿ 4 ಬಗೆ ಬರುತ್ತೆ. ವಿಷ್ಣುಗಣ 3 ಅಂಶವುಳ್ಳದ್ದು, ಅದರಲ್ಲಿ 8 ಬಗೆ ಬರ್ತವೆ. ರುದ್ರಗಣ 4 ಅಂಶವುಳ್ಳದ್ದು, 16 ಬಗೆ ಬರುತ್ತೆ. ಇಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ 2 ಅಂಶ, 3 ಅಂಶ, 4 ಅಂಶ ಅಂತ ನೆನ್ಪಿಟ್ಕೊಳ್ಳಿ. ಏನು ಅಂಶ ಅಂದರೆ ಏನು ಅಂತ ಹೇಳಿ ಮುಂದೆ ಹೇಳ್ಕೊಡ್ತೀನಿ, ಕನ್ಫ್ಯೂಸ್ ಆಗೋದು ಬೇಡ. ಇಲ್ಲಿ ನೀವೊಂದು ಇದ್ರ ಬಗ್ಗೆ ಮಾಹಿತಿಯನ್ನು ತಗೊಳ್ಳಿ. ನೆಕ್ಸ್ಟ್ ಬ್ರಹ್ಮಗಣ 4 ಬಗೆ ಅಂದರೆ 2 ಅಂಶ ಇರುತ್ತೆ, 4 ಬಗೆ ಇರುತ್ತೆ. ಏನು 4 ಬಗೆ ಅಂತ ಮುಂದೆ ಅದಕ್ಕೆ ಟೇಬಲ್ ರೆಡಿ ಮಾಡಿದ್ದೀವಿ, ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ವಿಷ್ಣುಗಣ 3 ಅಂಶವುಳ್ಳದ್ದು 8 ಬಗೆ ನೋಡ್ತೀವಿ. ರುದ್ರಗಣ 4 ಅಂಶವುಳ್ಳದ್ದು 16 ಬಗೆ ನೋಡ್ತೀವಿ. ಆರ್ಡರ್ ನೆನ್ಕೊಳ್ಳಿ, ಬ್ರಹ್ಮ ವಿಷ್ಣು ಮಹೇಶ್ವರ 1 2 3 ಆರ್ಡರ್ ನೆನ್ಪಿಟ್ಕೊಳ್ಳಿ. ಅಂಶಗಳು 2 3 4 ಅಂಶ ಉಳ್ಳಂಥದ್ದು. ಅದೇ ನೆಕ್ಸ್ಟ್ ಬಗೆ ಅಂದರೆ 4 8 16, 4 4 4 7 8 12 ಬರೋದಿಲ್ಲ, 4 7 8 8 2 16, ಈ ರೀತಿ ನೆನ್ಪಿಟ್ಕೊಳ್ಬೇಕಾಗತ್ತೆ. ಈ ಟೇಬಲ್ನ ನೆನ್ಪಿಟ್ಕೊಳ್ಳಿ. ಇವಾಗ ಒಂದು ಟೇಬಲ್ಗೆ ಹೋಗೋಣ. ಸೇಮ್ ಹಾಗೆ ಕ್ರಮ ಸಂಖ್ಯೆ ಕೊಟ್ಟಿದ್ದೀವಿ. ಅಂಶಗಣ, ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ. ಅಂಶ 2 ಅಂಶ, 3 ಅಂಶ, 4 ಅಂಶ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದನ್ನು ಕೇಳಿದ್ದಾರೆ. ಬ್ರಹ್ಮಗಣ ಎಷ್ಟು ಅಂಶವುಳ್ಳದ್ದು ಅಂತ ಕೇಳಿದ್ದಾರೆ. ವಿಷ್ಣುಗಣ ಎಷ್ಟು ಅಂಶವುಳ್ಳದ್ದು, ರುದ್ರಗಣ ಎಷ್ಟು ಅಂಶವುಳ್ಳದ್ದು. ಬ್ರಹ್ಮಗಣ ಎಷ್ಟು ಬಗೆ? 4 ಬಗೆ. ವಿಷ್ಣುಗಣ 8 ಬಗೆ, ರುದ್ರಗಣ 16 ಬಗೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದು ಕನ್ನಡದಲ್ಲಿ ನಾವು ಬಳಸ್ತಕ್ಕಂಥದ್ದು ಬ್ರಹ್ಮ ವಿಷ್ಣು ರುದ್ರಗಣ. ಅದೇ ಥರ ಸಂಸ್ಕೃತದಲ್ಲಿ ಇದನ್ನು ರತಿ ಮದನ ಶರ ಅಂತ ಹೇಳಿ ಬಳಸ್ತಾರೆ. ತೆಲುಗಿಗೆ ಹೋದರೆ ಸೂರ್ಯ ಇಂದ್ರ ಚಂದ್ರ ಅಂತ ಬಳಸ್ತಾರೆ. ಇದು ಮಾಹಿತಿಗೋಸ್ಕರ ಅಷ್ಟೇ, ಬಟ್ ಆದರೂ ಕೂಡ ಎಕ್ಸಾಮಲ್ಲಿ ಕೇಳೋ ಸಾಧ್ಯತೆಗಳು ಇರಬಹುದು, ಹಾಗಾಗಿ ಇದನ್ನು ಕೂಡ ನೆನ್ಪಿಟ್ಕೊಂಡ್ರಿ. ತಮಿಳಿನಲ್ಲಿ ಈರಶೈಶೀರ್, ಮೂವಶೈಶೀರ್, ನಾಲಶೈಶೀರ್ ಅಂತ ಹೇಳಿ ಕರೀತಾರೆ. ಓಕೆನಾ? ಕನ್ನಡದಲ್ಲಿ ಬ್ರಹ್ಮ ವಿಷ್ಣು ರುದ್ರ ಆದರೆ ಸಂಸ್ಕೃತದಲ್ಲಿ ರತಿ ಮದನ ಶರ, ತೆಲುಗಿನಲ್ಲಿ ಸೂರ್ಯ ಇಂದ್ರ ಚಂದ್ರ, ತೆಲುಗಿನಲ್ಲಿ ತಮಿಳಿನಲ್ಲಿ ಈರಶೈಶೀರ್, ಮೂವಶೈಶೀರ್, ನಾಲಶೈಶೀರ್ ಅಂತೇಳಿ ಕರೀತಾರೆ. ನಮಗೆ ಇದೇನು ಅವಶ್ಯಕತೆ ಇಲ್ಲ, ಸುಮ್ಮನೆ ಮಾಹಿತಿಗೋಸ್ಕರ ಅಷ್ಟೇ ಇದು ತಿಳ್ಕೊಂಡಿರ್ರಿ. ಇಲ್ಲಿ 2 ಅಂಶ 4 ಬಗೆ ಬ್ರಹ್ಮಗಣ, ವಿಷ್ಣುಗಣ 3 ಅಂಶ 8 ಬಗೆ, ರುದ್ರಗಣ 4 ಅಂಶ 16 ಬಗೆ. ಏನಿದು 16 ಬಗೆ? 4 8 16 ಬಗೆ ಮುಂದೆ ಹೇಳ್ತೀನಿ. ಇಷ್ಟನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ಟೇಬಲನ್ನು ನೆನ್ಪಿಟ್ಕೊಳ್ಳಿ, ನಿಮ್ಗೆ ಈಸಿಯಾಗಿ ಮುಂದೆ ಅರ್ಥ ಆಗುತ್ತೆ, ನಿಮಗೆ ಅರ್ಥ ಮಾಡಿಸ್ತೀನಿ ಕೂಡ. ಓಕೆನಾ? ಇದರಲ್ಲೇನೂ ಡೌಟ್ ಇಲ್ಲ ಅಂದ್ಕೊಳ್ತೀನಿ. ಡೌಟ್ ಇದ್ದರೆ ಬೇಕಾದರೆ ಇದು ನೋಟ್ಸ್ ಮಾಡ್ಕೊಳ್ಳಿ. ನೋಟ್ಸ್ ಮಾಡಿಕೊಂಡ್ರೆ ನಿಮಗೆ ಅದನ್ನು ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರೆ ನಿಮ್ಗೆ ಏನಾಗುತ್ತೆ, ಈಸಿಯಾಗಿ ಅರ್ಥ ಆಗುತ್ತೆ. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ. ಎಕ್ಸಾಮಲ್ಲಿ ಕೇಳಿದ್ದಾರೆ ಈ ಪ್ರಶ್ನೆಗಳು ಈ ಆಧಾರದ ಮೇಲೆ, ಏಕೆಂದರೆ ಯಾವ ಯಾವ ಪದ್ಯಗಳಲ್ಲಿ ಈ ಅಂಶಗಣ ಅನ್ನೋದು ಬರುತ್ತೆ ಅನ್ನೋದನ್ನು ಕೇಳಿದ್ದಾರೆ. ನೆಕ್ಸ್ಟು ಎಷ್ಟೆಷ್ಟು ಅಂಶಗಳಿದಾವೆ ಅಂತಲೂ ಕೇಳಿದ್ದಾರೆ, ಎಷ್ಟೆಷ್ಟು ಬಗೆ ಇದ್ದಾವೆ ಅಂತಲೂ ಕೇಳಿದ್ದಾರೆ. ಹಾಗಾಗಿ ಈ ಟೇಬಲನ್ನು ನೆನ್ಪಿಟ್ಕೊಳ್ಳಿ. ಮುಂದೆ ಹೋಗೋಣ. ಅಂಶಗಣ, ಅಂಶದ ಆಧಾರದ ಮೇಲೆ ಗಣವಿಭಾಗ ಮಾಡುವುದೇ ಅಂಶಗಣ. ಇದನ್ನೊಂದು ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ಮಾತ್ರಾಗಣ ಬೇರೆ, ಅಕ್ಷರಗಣ ಬೇರೆ, ಅಂಶಗಣ ಬೇರೆ. ನೆಕ್ಸ್ಟು, ಒಂದು ಗುರುವಿನ ಉಚ್ಚಾರಣೆಯ ಅಂಶವನ್ನು ಆಧಾರವಾಗಿಟ್ಟುಕೊಂಡು ಮಾಡುವ ಗಣ ರಚನೆಯೇ ಅಂಶಗಣ. ಅಂದರೆ ನೋಡ್ಕೊಳ್ಳಿ, ನಮಗೆ ಲಘು ಗುರು ಗೊತ್ತೇ ಇದೆ, ಆಲ್ರೆಡಿ ಛಂದಸ್ಸಿನ ಭಾಗದಲ್ಲಿ ಚೆನ್ನಾಗಿ ನೋಡಿದ್ದೀವಿ, ಮಾತ್ರಾಗಣದಲ್ಲೂ ಕೂಡ ನೋಡಿದ್ದೀವಿ. ಒಂದು ಗುರುವಿನ ವಿಚಾರಣೆ ಅಂದರೆ ಲಘು ಅಂತಂದರೆ ಅದರ ಬೆಲೆ 1, ಗುರು ಅಂತಂದರೆ ಅದರ ಬೆಲೆ 2, ಅಂದರೆ 2 ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು ಅಂತ. ಗುರುವಿನ ಉಚ್ಚಾರಣೆಯ ಅಂಶವನ್ನು ಆಧಾರವಾಗಿಟ್ಟುಕೊಂಡು ಮಾಡುವ ಗಣರಚನೆಯೇ ಅಂಶಗಣ.
ಅಂತೇಳಿ. ಒಂದು ಅಂಶ ಅಂತಂದರೆ ಎರಡು ಮಾತ್ರೆ ಅಂತ ನಾವು ಅರ್ಥೈಸ್ಕೊಳ್ಬೇಕಾಗತ್ತೆ. ಅಂಶಗಣ ಅಂದರೆ ತುಂಬ ಏನು ಕಷ್ಟ ಇಲ್ಲ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ತುಂಬ ಈಸಿಯಾಗಿ ಇದು ಅರ್ಥ ಆಯಿತು ಅಂತಂದರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಒಂದು ಅಂಶ ಅಂತಂದರೆ ಇಲ್ಲಿ ಎರಡು ಮಾತ್ರೆ ಎಂದರ್ಥ. ಅಂದರೆ ಒಂದು ಗುರು, ಗುರು ಅಂತಂದರೆ ಅದಕ್ಕೆ ನಾವು ಬೆಲೆ ಎಷ್ಟು ಕಟ್ತೀವಿ? ಒಂದು ಗುರುಗೆ 2 ಅಂತ ಕಟ್ತೀವಿ. ಎರಡು ಲಘು ಇದ್ದರೆ 1 + 1 2 ಎಂದರ್ಥ. ಅಂದರೆ ಟೋಟಲ್ ಆಗಿ ನೆನ್ಪಿಟ್ಕೊಳ್ಳಿ, ಒಂದು ಅಂಶ ಅಂತಂದರೆ ಎರಡು ಮಾತ್ರೆ ಅಂತೇಳಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದು ಅರ್ಥ ಆಯಿತು ಅಂದರೆ ಅಂಶಗಣ ಈಸಿಯಾಗಿ ಅರ್ಥ ಆಯಿತು ಅಂತೇಳಿ. ಪ್ರತಿ ಗಣದ ಆರಂಭದಲ್ಲಿ ಒಂದು ಗುರು ಇರಬೇಕು ಅಂತ ಹೇಳುತ್ತೆ. ಯಾವುದು? ಅಂಶಗಣ. ಪ್ರತಿ ಗಣದ, ಗಣ ಅಂದರೆ ಗುಂಪು, ನಿಮ್ಗೆ ಆಲ್ರೆಡಿ ಹೇಳಿದ್ದೀವಿ. ಮಾತ್ರಾ ಗಣ ಬೇರೆ, ಅಕ್ಷರ ಗಣ ಬೇರೆ, ಅಂಶಗಣ ಬೇರೆ. ಒಂದು ಗಣ ಅಂತ ಮಾಡಿದಾಗ ಅಲ್ಲಿ ನಮಗೆ ಆರಂಭದಲ್ಲಿ ಏನಿರಬೇಕಾಗುತ್ತೆ? ಒಂದು ಗುರು ಇರಬೇಕಾಗತ್ತೆ. ಅಥವಾ ಗಣದ ಆರಂಭದಲ್ಲಿ ಎರಡು ಲಘು ಇರಬೇಕು, ಇದಕ್ಕೆ ಒಂದು ಅಂಶ ಅಂತೇಳಿ ಕರಿತೀವಿ. ಇಲ್ಲಿ ಆಲ್ರೆಡಿ ಹೇಳಿದ್ದೀವಿ, ಒಂದು ಗುರು ಇದ್ರೆ ಅದು ಒಂದು ಅಂಶ. ಒಂದು ಗುರು ಬರಲಿಲ್ಲ ಅಂದರೆ ಅಟ್ಲೀಸ್ಟ್ ಗಣದ ಆರಂಭದಲ್ಲಿ ಎರಡು ಲಘು ಬರಬೇಕಾಗತ್ತೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಗಣದ ಆರಂಭದಲ್ಲಿ, ಪ್ರತಿ ಗಣದ ಆರಂಭದಲ್ಲಿ, ಪ್ರತಿ ಸಾಲಿನ ಆರಂಭದಲ್ಲಿ ಅಲ್ಲ, ಪ್ರತಿ ಗಣದಲ್ಲೂ ಕೂಡ ಏನು ಬರಬೇಕಾಗತ್ತೆ ನಮಗೆ? ಒಂದು ಗುರು ಬರಬೇಕು ಅಥವಾ ಎರಡು ಲಘು ಬರಬೇಕಾಗತ್ತೆ. ಇದನ್ನೇ ಹೇಳ್ತಾ ಇದ್ದೀವಿ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಮತ್ತೆ ಇನ್ನೊಂದ್ಸಲ ಹೇಳ್ತೀನಿ. ಒಂದು ಅಂಶ ಅಂದರೆ ಎರಡು ಮಾತ್ರೆ ಎಂದರ್ಥ. ಅಂದರೆ ಒಂದು ಗುರು ಬೆಲೆ 2, ಅಂದರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು. ಮಾತ್ರೆ ಅಂದ್ರೆ ಇಲ್ಲಿ ಅಕ್ಷರವನ್ನು ಉಚ್ಚರಿಸೋದಕ್ಕೆ ತೆಗೆದುಕೊಳ್ಳುವ ಕಾಲ ಅಂತಲೂ ಕೂಡ ನಿಮಗೆ ಚೆನ್ನಾಗಿ ಗೊತ್ತಿದೆ. ಇಲ್ಲಿ ಒಂದು ಗುರು ಇರಬೇಕು ಅಂದರೆ ಅದರ ಬೆಲೆ 2, ಅಥವಾ ಎರಡು ಲಘು ಇರಬೇಕು. ಒಂದು ಲಘು ಬೆಲೆ 1 + 1 ಅಂತ ನಿಮಗೆ ಗೊತ್ತಾಗುತ್ತೆ, 2. ಹಾಗಾಗಿ ಪ್ರತಿ ಗಣದ ಆರಂಭದಲ್ಲಿ ಒಂದು ಗುರು ಇರಬೇಕಾಗತ್ತೆ. ಪ್ರತಿ ಗಣದ ಆರಂಭದಲ್ಲಿ, ಅದೆಷ್ಟಾದರೂ ಗಣ ಬರಲಿ ಒಂದು ಸಾಲಿನಲ್ಲಿ, ಆ ಗಣದ ಪ್ರತಿ ಗಣದ ಆರಂಭದಲ್ಲಿ ಒಂದು ಗುರು ಇರಬೇಕು, ಅಥವಾ ಗಣದ ಆರಂಭದಲ್ಲಿ ಎರಡು ಲಘು ಇರಬೇಕು. ಇದಕ್ಕೆ ಒಂದು ಅಂಶ ಅಂತೇಳಿ ಕರಿತೀವಿ. ಮುಂದೆ ಅದನ್ನು ಹೇಗೆ ಅಂತ ಅರ್ಥೈಸ್ತೀನಿ, ಈ ಡೆಫಿನೇಷನ್ನ ಚೆನ್ನಾಗಿ ತಿಳ್ಕೊಳ್ಳಿ. ನಂತರ ಬರುವ ಪ್ರತಿ ಲಘು ಪ್ರತಿ ಗುರುವಿಗೆ ಒಂದೊಂದು ಅಂಶ ಅಂತೇಳಿ ಪರಿಗಣಿಸ್ತೀವಿ. ಓಕೆನಾ? ಅದನ್ನು ಹೇಗೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಉದಾಹರಣೆಗೆ ಇಲ್ಲಿ ಕನ್ನಡ ಅಂತ ಬರ್ದಿದ್ದೀವಿ. ನಮಗೆ ಲಘು ಗುರು ಹಾಕೋದು ಚೆನ್ನಾಗಿ ಗೊತ್ತಿದೆ. ನ ಒತ್ತಕ್ಷರದ ಹಿಂದಿನ ಅಕ್ಷರ ಲಘು ಆಗಿದ್ರು ಗುರು ಆಗಬೇಕು ಅಂತೀವಿ. ನೆಕ್ಸ್ಟು ನ ಡ ಎರಡಕ್ಕೂ ಕೂಡ ಲಘು ಗುರುವನ್ನು ಹಾಕಿದ್ದೀವಿ. ಇಲ್ಲಿ ಮೂರು ಅಂಶವಿದೆ ಅಂತ ಹೇಳ್ತೀವಿ. ಹೇಗೆ? ಇಲ್ಲಿ ಹೇಳುತ್ತೆ ಪ್ರತಿ ಗಣದ ಆರಂಭದಲ್ಲಿ ಒಂದು ಗುರು ಇರಬೇಕು ಅಂತೇಳಿ. ಇಲ್ಲಿ ಗುರು ಇದೆ ಆರಂಭದಲ್ಲಿ, ಇದು ಒಂದು ಗಣ ಅನ್ಕೊಳ್ಳೋಣ, ಕನ್ನಡ ಅಂತಕ್ಕಂಥದ್ದು ಒಂದು ಗಣ ಅಂತ ಮಾಡ್ಕೊಳ್ಳೋದಾದ್ರೆ ಇದರಲ್ಲಿ ಕ ಅಂತಕ್ಕಂಥದ್ದು ಗುರು ಹಾಕಿದ್ದೀವಿ. ಇದಕ್ಕೆ ಒಂದು ಗಣ ಅಂತೇಳಿ ನಾವು ಒಂದು ಅಂಶ ಅಂತೇಳಿ ಪರಿಗಣಿಸ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಎರಡು ಮಾತ್ರೆ ಇರೋದ್ರಿಂದ ಒಂದು ಅಂಶ. ನೆಕ್ಸ್ಟು ಲಘುಗೆ ಒಂದು ಅಂಶ, ಮತ್ತೊಂದು ಲಘುವಿಗೆ ಮತ್ತೊಂದು ಅಂಶ, ಒಟ್ಟು ಮೂರು ಅಂಶಗಳಿದ್ದಾವೆ. ಇಲ್ಲಿ ಏನಿಲ್ಲಪ್ಪ, ಅಂಶ ಅಂತಕ್ಕಂಥದ್ದೇ ಒಂದು ಗುರುವಿಗೆ ಒಂದು ಅಂಶ ಅಂತ ಕರಿತೀವಿ, ಅಥವಾ ಎರಡು ಲಘುಗೆ ಪ್ರಾರಂಭದಲ್ಲಿ ಬರಬೇಕು. ಪ್ರಾರಂಭದಲ್ಲಿ ಬಂದಾಗ ಮಾತ್ರ ಅದಕ್ಕೆ ನಾವೇನಂತ ಕರಿತೀವಿ, ಒಂದು ಅಂಶ ಅಂತೇಳಿ ಕರಿತೀವಿ. ಪ್ರಾರಂಭದಲ್ಲಿ ಒಂದು ಗುರು ಬಂದ್ಬಿಟ್ಟಿರೋದ್ರಿಂದ ಇದು ಒಂದು ಅಂಶ. ನೆಕ್ಸ್ಟು ಬರ್ತಕ್ಕಂಥ ಮತ್ತೊಂದು ಲಘುವಿಗೆ ಮತ್ತೊಂದು ಅಂಶ, ಮತ್ತೊಂದು ಲಘುವಿಗೆ ಮತ್ತೊಂದು ಅಂಶ ಅಂತೇಳಿ ಕರಿತೀವಿ. ಒಟ್ಟು ಇಲ್ಲಿ ಮೂರು ಅಂಶಗಳಿದಾವೆ ಅಂತೇಳಿ. ಮತ್ತೊಂದು ಉದಾಹರಣೆ ನೋಡೋಣ, ಮತ್ತಿನ್ನೂ ಈಸಿಯಾಗಿ ಅರ್ಥ ಆಗುತ್ತೆ ನಿಮಗೆ. ಇಲ್ಲಿ ಶತಮಾನ ಅಂತ ಬರ್ದಿದ್ದೀವಿ. ಶತಮಾನ ಅಂತ ಬಂದರೆ ಲಘು ಗುರು ಹಾಕೋದು ನಿಮಗೆ ಗೊತ್ತಿದೆ. ಹಾಗಾದರೆ ಇಲ್ಲಿ ಮೊದಲಿಗೆ ಗುರು ಬಂದಿಲ್ಲ, ಏನಾಗಿದೆ, ಎರಡು ಲಘು ಬಂದಿದ್ದಾವೆ. ಈ ಎರಡೂ ಲಘುಗಳನ್ನು ನಾವೇನಂತ ಪರಿಗಣಿಸಬೇಕಾಗುತ್ತೆ, ಒಂದು ಅಂಶ ಅಂತೇಳಿ ಪರಿಗಣಿಸಬೇಕಾಗುತ್ತೆ. ಇದು ನಿಯಮ.
ಮೊದಲಿಗೆ ಒಂದು ಗುರು ಬರಬೇಕು, ಅಂದರೆ ಎರಡು ಮಾತ್ರೆ ಆಗೋಗುತ್ತೆ, ಅದಕ್ಕೆ ಒಂದು ಅಂಶ. ನಂತರ ಬರುವಂಥ ಪ್ರತಿ ಲಘುಗೆ ಪ್ರತಿ ಗುರುವಿಗೆ ಒಂದೊಂದು ಅಂಶ. ಇಲ್ಲಿ ಶತಮಾನ ಅನ್ನೋದಕ್ಕೆ ಮೊದಲು ಗುರು ಬಂದಿಲ್ಲ, ಇಲ್ಲಿ ನಮಗೆ ಎರಡು ಮಾತ್ರೆ ಬೇಕು ಅಂತ ಇಲ್ಲಿ ಹೇಳಿದ್ವಿ. ಒಂದು ಅಂಶ ಅಂದರೆ ಎಷ್ಟು ಮಾತ್ರೆ? ಎರಡು ಮಾತ್ರೆ ಅಂತೇಳಿ. ಹಾಗಾಗಿ ಇಲ್ಲೇನು ಮಾಡಬೇಕಾಗುತ್ತೆ, ನಾವು ಶತ ಅನ್ನೋದಕ್ಕೆ ಆರಂಭದಲ್ಲಿ ಮಾತ್ರ ಇಲ್ಲಿ ಶತ ಅನ್ನೋದನ್ನು ನಾವು ಒಂದು ಅಂಶ ಅಂತ ಪರಿಗಣಿಸ್ಕೊಂಡು ನಂತರ ಬರ್ತಕ್ಕಂಥ ಮಾಗೆ ಒಂದು ಅಂಶ, ನಾಗೆ ಒಂದು ಅಂಶ ಅಂತೇಳಿ ಗುರುತಿಸ್ತೀವಿ. ಪ್ರಥಮದಲ್ಲಿ ಮಾತ್ರ ಆಗಬೇಕಿದು. ಎಲ್ಲಿ ಅಂಶಗಣ ಅಂತಕ್ಕಂಥದ್ದು ಪ್ರತಿ ಗಣದ ಆರಂಭದಲ್ಲಿ ಆಗಬೇಕು ಅಂತ ಹೇಳಿದ್ದೀವಿ. ನಂತರ ಬರುವಂಥ ಪ್ರತಿಯೊಂದು ಗುರು ಪ್ರತಿಯೊಂದು ಲಘುವಿಗೂ ಒಂದೊಂದು ಅಂಶ ಆಗುತ್ತೆ. ಈ ಡೆಫಿನೇಷನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಏನು ಹೇಳಿ, ಪ್ರತಿ ಗಣದ ಆರಂಭದಲ್ಲಿ ಒಂದು ಗುರು ಇರಬೇಕು ಅಥವಾ ಎರಡು ಲಘು ಇರಬೇಕು. ನಂತರ ಬರ್ತಕ್ಕಂಥ ಪ್ರತಿ ಲಘು ಪ್ರತಿ ಗುರುವಿಗೆ ಒಂದೊಂದು ಅಂಶ. ಇಲ್ಲಿ ಮೂರು ಅಂಶ ಇದೆ. ಹೇಗಿದೆ ಅಂದರೆ ಮೊದಲ ಎರಡು ಲಘುಗಳಿಗೆ ಒಂದು ಅಂಶ, ನಂತರ ಬರ್ತಕ್ಕಂಥ ಒಂದು ಗುರುವಿಗೆ ಒಂದು ಅಂಶ, ನಂತರ ಬರ್ತಕ್ಕಂಥ ಒಂದು ಲಘುವಿಗೆ ಒಂದು ಅಂಶ. ನೆಕ್ಸ್ಟ್ ಇದಾದಮೇಲೆ ವಸತಿ ಶಾಲೆ ಅಂತ ಬರಿತೀವಿ ಅಂತ ಇಟ್ಕೊಳ್ಳಿ. ಇಲ್ಲಿ ನಾಲ್ಕು ಅಂಶವಿದೆ ಅಂತ ಹೇಳ್ತೀವಿ. ಹೇಗೆ ನಾಲ್ಕು ಅಂಶವಿದೆ? ಆಲ್ರೆಡಿ ಹೇಳಿದ್ವಿ. ಮೊದಲ ಎರಡು ಇಲ್ಲಿ ಲಘು ಇರೋದ್ರಿಂದ, ಗುರು ಬಂದಿದ್ರೆ ಅದಾಗ್ತಿರಲಿಲ್ಲ, ಇಲ್ಲಿ ಎರಡು ಲಘು ಇರೋದ್ರಿಂದ ನಾವು ಮೊದಲ ಎರಡು ಇವನ್ನ ನಾವು ಏನಂತ ಪರಿಗಣಿಸಬೇಕಾಗತ್ತೆ, ಒಂದು ಅಂಶ ಅಂತೇಳಿ. ನಂತರ ಒಂದು ಲಘು ಇದೆ, ಮತ್ತೊಂದು ಗುರು ಇದೆ, ಮತ್ತೊಂದು ಲಘು ಇದೆ, ನಂತರ ಬರುವಂಥದ್ದಕ್ಕೆ ಪ್ರತಿಗೂ ಒಂದೊಂದು ಅಂಶ ಅಂತೇಳಿ ಪರಿಗಣಿಸ್ಕೊಳ್ತೀವಿ. ಒಟ್ಟು ನಾಲ್ಕು ಅಂಶ. ನೋಡಿ, ಮೊದಲ ಎರಡಕ್ಕೆ ಒಂದು ಅಂಶ, ಮೂರು, ನಾಲ್ಕು, ಅರ್ಥ ಆಯ್ತಲ್ಲ? ಹೀಗೆ ಇಲ್ಲಿ ನಾವೇನು ಮಾಡಬೇಕಾಗುತ್ತೆ, ನಾಲ್ಕು ಅಂಶಗಳನ್ನು ಇಲ್ಲಿ ಗುರುತಿಸ್ತಾ ಹೋಗ್ತೀವಿ. ಅರ್ಥ ಆಯ್ತಲ್ಲ? ಒಂದು ಅಂಶ, ಎರಡು ಅಂಶ, ಮೂರು ಅಂಶ, ನಾಲ್ಕು ಅಂಶ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸಹೋದರ ಅಂತ ಬರೆದ್ವಿ ಅಂತ ಇಟ್ಕೊಳ್ಳಿ. ಇಲ್ಲಿ ಸಗೆ ಲಘು ಹಾಕಿದೀವಿ, ಹೋಗೆ ಗುರು ಹಾಕಿದೀವಿ, ದರಾಗೆ ಲಘು ಲಘು ಹಾಕಿದೀವಿ. ನಮ್ಮ ನಿಯಮ ಏನು ಹೇಳುತ್ತೆ, ಮೊದಲಿಗೆ ಒಂದು ಗುರು ಬರಬೇಕು ಅಥವಾ ಎರಡು ಲಘು ಬರಬೇಕು ಅಂತ ಹೇಳುತ್ತೆ. ಅರ್ಥ ಆಯ್ತಲ್ಲ? ಮೊದಲಿಗೆ ಒಂದು ಗುರು ಇರಬೇಕು ಅಥವಾ ಎರಡು ಲಘು ಇರಬೇಕು, ಅದು ಮಾತ್ರ ಅಂಶಗಣ ಆಗುತ್ತೆ. ಇಲ್ಲಿ ನಮಗೆ ಮೊದಲನೇದು ಲಘು ಇದೆ, ಗುರು ಇದೆ, ಹಾಗಾಗಿ ಇದು ಅಂಶಗಣ ಆಗುವುದಿಲ್ಲ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಈ ಥರ ಬಂದರೆ ನಮ್ಗೆ ಯಾವತ್ತಿದ್ರೂ ಕೂಡ ಏನು ಬರಬೇಕು, ಫಸ್ಟ್ ಗುರು ಬರಬೇಕು, ಇಲ್ಲ ಕಂಟಿನ್ಯೂಸ್ ಆಗಿ ಎರಡು ಲಘು ಬರಬೇಕು, ಅದು ಮಾತ್ರ ಅಂಶಗಣ ಆಗುತ್ತೆ. ಈ ರೀತಿ ಬಂದರೆ ಅದು ಅಂಶಗಣ ಆಗೋದಿಲ್ಲ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಎರಡು ಲಘು ಇರಬೇಕು ಅಥವಾ ಒಂದು ಗುರು ಪ್ರಾರಂಭದಲ್ಲೇ ಇರಬೇಕು, ಗಣದ ಪ್ರಾರಂಭದಲ್ಲಿ. ಅದಕ್ಕೆ ಹೇಳಿದ್ದಿಲ್ಲಿ ಪ್ರತಿ ಗಣದ ಆರಂಭದಲ್ಲಿ ಒಂದು ಗುರು ಇರಬೇಕು ಅಥವಾ ಗಣದ ಆರಂಭದಲ್ಲಿ ಎರಡು ಲಘು ಇರಬೇಕು ಅಂತ ಹೇಳಿ. ಹೀಗಿದ್ರೆ ಮಾತ್ರ ಅದು ಅಂಶಗಣ ಆಗುತ್ತೆ. ಇದು ಅರ್ಥ ಆಗಿದೆ ಅನ್ಕೊಂತೀನಿ. ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ, ಅದ್ರ ಮುಖಾಂತರ ನಾನು ಮತ್ತೆ ಇನ್ನೊಂದು ಸಲ ಇದನ್ನು ವಿವರಣೆ ಮಾಡೋ ಪ್ರಯತ್ನವನ್ನು ಮಾಡ್ತೀನಿ. ಮುಂದೆ ಹೋಗೋಣ ಬನ್ನಿ, ಇನ್ನೂ ಈಸಿಯಾಗಿ ನಿಮ್ಗೆ ಅರ್ಥ ಆಗುತ್ತೆ. ಆಲ್ರೆಡಿ ನಿಮಗೆ ಗೊತ್ತು, ಬ್ರಹ್ಮಗಣ ಎರಡು ಅಂಶ ನಾಲ್ಕು ಪ್ರಕಾರಗಳಿದ್ದಾವೆ ಅಂತೇಳಿ. ಏನು ನಾಲ್ಕು ಪ್ರಕಾರ ಅಂತ ನೋಡೋಣ. ಇಲ್ಲಿ ಬ್ರಹ್ಮಂ ಅಂತ ಬರಿತೀವಿ, ಇದಕ್ಕೆ ಲಘು ಗುರುವನ್ನು ಹಾಕಿದಾಗ ಎರಡು ಗುರುವನ್ನು ಹಾಕ್ತೀವಿ. ಅರ್ಥ ಆಯ್ತಲ್ಲ? ಮೊದಲಿಗೆ ಒಂದು ಗುರು, ಎರಡು ಗುರು, ಹಾಗಾಗಿ ಇದನ್ನು ಎರಡು ಅಂಶ ಅಂತೇಳಿ ಪರಿಗಣಿಸ್ತೀವಿ. ನೆಕ್ಸ್ಟು ಸುರಪಂ ಅಂತ ಬರಿತೀವಿ. ಇಲ್ಲಿ ಲಘು ಲಘು ಗುರು ಹಾಕಿದ್ವಿ. ಆಲ್ರೆಡಿ ಹೇಳಿದ್ವಿ, ಮೊದಲ ಎರಡು ಮಾತ್ರಾ ಕಾಲದಲ್ಲಿ ಇರಬೇಕು ಮೊದಲ ಅಕ್ಷರ ಅಂತೇಳಿ ಅಥವಾ ಮೊದಲ ಗಣದ ಆರಂಭ ಅಂತೇಳಿ. ಹಾಗಾಗಿ ಇದು ಕೂಡ ಇಲ್ಲಿ ಏನಾಗಿದೆ, ಎರಡು ಅಂಶ ಆಗಿದೆ. ನೆಕ್ಸ್ಟ್ ಪ್ರೀತಿ ಅಂತ ಬರಿತೀವಿ. ಒಂದು ಗುರು ಒಂದು ಲಘು ಇದೆ. ಮೊದಲ ಒಂದು ಗುರುವಿಗೆ ಒಂದು ಅಂಶ, ನಂತರ ಬರ್ತಕ್ಕಂಥ ಪ್ರತಿ ಲಘುವಿಗೆ ಪ್ರತಿ ಗುರುವಿಗೆ ಒಂದೊಂದು ಅಂಶ ಅಂತ ಹೇಳ್ತೀವಿ. ಹಾಗಾಗಿ ನೆನ್ಪಿಟ್ಕೊಳ್ಳಿ. ಕರಿಗೆ ಅಂತ ಹೇಳ್ತೀವಿ, ಇಲ್ಲೂ ಕೂಡ ಎರಡು ಅಂಶ ಇದೆ. ಅಂದರೆ ಮೊದಲ ಎರಡು ಲಘುಗಳು ಒಂದು ಅಂಶ, ನಂತರ ಬರ್ತಕ್ಕಂಥ ಒಂದು ಲಘು ಮತ್ತೊಂದು ಅಂಶ ಅಂತೇಳಿ. ಇದನ್ನೇ ಬ್ರಹ್ಮಗಣ ಅಂತಂದರೆ ಎರಡು ಅಂಶ ಇರುತ್ತೆ, ನಾಲ್ಕು ಪ್ರಕಾರಗಳಿದ್ದಾವೆ. ಅಂದರೆ ಇಷ್ಟು ಪ್ರಕಾರದಲ್ಲಿ ನಾವೇನು ಮಾಡ್ತೀವಿ, ಲಘು ಗುರುವನ್ನು ಹಾಕ್ತೀವಿ ಅಂತಕ್ಕಂಥದ್ದು ಇದು ಒಂದು ಹೇಳ್ತಕ್ಕಂಥದ್ದು. ಇಲ್ಲಿ 2 3 ಅಕ್ಷರಗಳಿದ್ದು 3 4 ಮಾತ್ರೆಗಳಿರ್ತವೆ ಅಂತ ಹೇಳುತ್ತೆ. ಅಂದರೆ 2 ಅಥವಾ 3 ಅಕ್ಷರಗಳಿರ್ತವೆ ನೋಡಿ, 2 ಅಥವಾ 3 ಅಕ್ಷರಗಳಿರ್ತವೆ, 3 ಅಥವಾ 4 ಮಾತ್ರೆಗಳಿರ್ತವೆ ನೋಡಿ. ಇಲ್ಲಿ 3 ಮಾತ್ರೆ ಇದ್ದಾವೆ ಕೆಳಗಡೆದರಲ್ಲಿ, ಒಂದು ಮತ್ತು ಎರಡನೇದಲ್ಲಿ 4 ಮಾತ್ರೆಗಳು ಬರ್ತವೆ. ಇದನ್ನೇ ನಾವು ಬ್ರಹ್ಮಗಣ ಅಂತೇಳಿ ಕರಿತೀವಿ. ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇದೇನಿಲ್ಲ, ಈ 4 ಪ್ರಕಾರಗಳು ಅಂದರೆ ಈ ಗಣವಿನ್ಯಾಸವನ್ನು ಮಾತ್ರಾ ವಿನ್ಯಾಸವನ್ನು ನಾವು ಈ ರೀತಿ ಮಾಡ್ತೀವಿ ಅಂತಕ್ಕಂಥದ್ದು ಅಷ್ಟೇ ಇಲ್ಲಿ ಬರುತ್ತೆ. ಇವನ್ನು ಕೇಳಿ ಕೂಡ ಎಕ್ಸಾಮಲ್ಲಿ ಇದು ಯಾವ ಗಣ ಗುರುತಿಸಿ ಅಂತ ಹೇಳಿದರೆ ಬ್ರಹ್ಮಂ ಅಂತ ಕೊಟ್ಬಿಟ್ಟು ಇದು ಬ್ರಹ್ಮಗಣನ, ವಿಷ್ಣುಗಣನ, ರುದ್ರಗಣನ ಅಂತ ಕೊಟ್ಟಿದ್ದಾರೆ. ನಾವಿಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ಏನಿಲ್ಲ, ಲಘು ಗುರುವನ್ನು ಹಾಕಬೇಕು, ಅಂಶಗಳನ್ನು ಗುರುತಿಸ್ತಾ ಹೋಗಬೇಕು. ಅಂದರೆ 2 ಮಾತ್ರೆಗಳಿಗೆ ಒಂದು ಅಂಶ ಅಂತ ಅರ್ಥ. ಅಂದರೆ ಪ್ರಾರಂಭದಲ್ಲಿ ಮಾತ್ರ, ನಂತರ ಬರ್ತಕ್ಕಂಥ ಪ್ರತಿ ಲಘು ಪ್ರತಿ ಗುರುವಿಗೆ ಒಂದೊಂದು ಅಂಶ ಅಂತೇಳಿ. ಇಲ್ಲಿ ಬ್ರಾ ಅನ್ನೋದು ಗುರು ಬಂದಿದೆ, ಅದಕ್ಕೆ ಒಂದು ಅಂಶ, ಹಂ ಅಂತಕ್ಕಂಥದಕ್ಕೆ ಗುರು ಹಾಕ್ತೀವಿ, ಮತ್ತು ಅದೊಂದು ಅಂಶ ಆಗುತ್ತೆ. ಇಲ್ಲಿ ಕೆಳಗಡೆ ಬನ್ನಿ, ಕರಿಗೆ ಅಂತಕ್ಕಂಥದ್ದು ಇಲ್ಲಿ 3 ಕಾಣುತ್ತೆ, 3 ಅಂತ ಗುರುತಿಸೋದಿಲ್ಲ, ನಿಯಮದಲ್ಲಿ ಹೇಳಿದ್ದೀವಿ 2 ಲಘು ಬರಬೇಕಾಗತ್ತೆ ಅಥವಾ ಒಂದು ಗುರು ಬರಬೇಕಾಗತ್ತೆ ಅಂತ. ಈ 2 ಲಘುವಿಗೆ ಒಂದು ಅಂಶ, ನಂತರ ಬರ್ತಕ್ಕಂಥ ಒಂದು ಲಘುವಿಗೆ ಮತ್ತೊಂದು ಅಂಶ, 2 ಅಂಶ ಅಂತೇಳಿ. ಲಘು ಗುರು ಹಾಕೋದ್ರ ಮೇಲೆ ಇದನ್ನು ನಾವು ಕಂಡುಹಿಡ್ಕೊಳ್ತಾ ಹೋಗ್ಬೋದು. ಕನ್ಫ್ಯೂಸ್ ಮಾಡ್ಕೊಂಬೇಡಿ, ಈಸಿಯಾಗಿದೆ. ವಿಷ್ಣುಗಣ 3 ಅಂಶ ಇರುತ್ತೆ, 8 ಪ್ರಕಾರಗಳನ್ನ ನೋಡ್ತೀವಿ. ಗೋವಿಂದಂ ಲಘು ಗುರು ಹಾಕ್ತೀರಿ, ಇಲ್ಲಿ ನೋಡಿ 3 ಅಂಶ, ಒಂದು ಅಂಶ ಗುರು ಇದೆ, 2 ಅಂಶ, 3 ಅಂಶ. ನಂತರ ಬರ್ತಕ್ಕಂಥ ಪ್ರತಿ ಲಘು ಪ್ರತಿ ಗುರುನು ಕೂಡ ಒಂದೊಂದು ಅಂಶ ಆಗ್ತಾ ಇರುತ್ತೆ. ನೆಕ್ಸ್ಟ್ ಇಲ್ಲಿ 2 ಲಘು ಇದ್ದಾವೆ, ಒಂದು ಅಂಶ. ನೆಕ್ಸ್ಟ್ ಮತ್ತೊಂದು ಗುರು ಇದೆ, ಮತ್ತೊಂದು ಗುರು ಇದೆ, ಇದು ಕೂಡ 3 ಅಂಶ ಆಗುತ್ತೆ. ಇದನ್ನು ಉದಾಹರಣೆಯಾಗಿ ನಿಮಗೆ ಕೊಟ್ಟಿದ್ದಾರೆ. ಇದೇ ಅಕ್ಷರಗಳೇ ಇರಬೇಕು ಅಂತ ಏನಿಲ್ಲ, ನಾವು ಲಘು ಗುರು ಹಾಕೋದ್ರ ಮೇಲೆ ಪದಗಳು ಇರಬೇಕು ಅಂತ ಏನಿಲ್ಲ. ಲಘು ಗುರು ಹಾಕೋರ ಆಧಾರದ ಮೇಲೆ ನಾವು ಇದನ್ನು ಗಣಗಳ ವಿನ್ಯಾಸವನ್ನು ನಾವು ನೋಡ್ತಾ ಹೋಗಬೇಕಾಗತ್ತೆ. ಹಾಗಾಗಿ ಇದರಲ್ಲಿ 8 ರೀತಿಯ ನಾವು ಲಘು ಗುರುವನ್ನು ಹಾಕಿ ಗಣವಿನ್ಯಾಸವನ್ನು ಮಾಡ್ತಾ ಹೋಗ್ತೀವಿ. ಅಂದರೆ ಪ್ರಸ್ತಾರವನ್ನು ಹಾಕಿ ಇಲ್ಲಿ ಅಂಶಗಣವನ್ನು ಗುರುತಿಸ್ತಾ ಹೋಗ್ತೀವಿ. ಇಲ್ಲಿ 3 4 ಅಕ್ಷರಗಳಿದ್ದು 4 6 ಮಾತ್ರೆಗಳಿರ್ತವೆ. 3 4 ಅಕ್ಷರ ನೋಡಿ, ನಾಗಿಗಮ್ ಅಂತಕ್ಕಂಥದ್ದು 3 ಅಕ್ಷರ, ಹೃದಯೇಶಂ ಅಂತಕ್ಕಂಥದ್ದು 4 ಅಕ್ಷರ, 4ರಿಂದ 6 ಮಾತ್ರೆಗಳಿರ್ತವೆ. ನೋಡಿ, ಮೊದಲನೇದಲ್ಲಿ 6 ಮಾತ್ರೆಗಳಿದ್ದಾವೆ, ಇಲ್ಲಿ ಲಾಸ್ಟಿಗೆ ಬಂದರೆ 4 ಮಾತ್ರೆಗಳಿದ್ದಾವೆ, ಇಲ್ಲಿ ತ್ರಿಪುರಾರಿ ಅನ್ನೋದ್ರಲ್ಲಿ 5 ಮಾತ್ರೆಗಳಿದ್ದಾವೆ. ಈಗ ಏನು ಮಾಡ್ತೀವಿ, ಗಣವನ್ನು ವಿನ್ಯಾಸ ಮಾಡ್ತಾ ಹೋಗ್ತೀವಿ, ಅಕ್ಷರಗಳು ಮತ್ತು ಮಾತ್ರೆಗಳನ್ನು ಹೇಳ್ತಾ ಹೋಗ್ತೀವಿ. ನೆಕ್ಸ್ಟು ಮುಂದೆ ಹೋಗೋಣ. ರುದ್ರಗಣ. ರುದ್ರಗಣದಲ್ಲಿ 4 ಅಂಶಗಳಿರ್ತವೆ, 16 ಪ್ರಕಾರಗಳನ್ನ ಗುರುತಿಸಿದ್ದಾರೆ. ಅಂದರೆ ಅಂಶ ಜಾಸ್ತಿ ಆಗ್ತಿರೋದ್ರಿಂದ ಗಣಗಳ ಲಘುಗುರು ಏನಾಗ್ತವೆ ಹಿಂದೆ ಮುಂದೆ ಬರೋದ್ರಿಂದ ಅದನ್ನು ಗುರುತಿಸಿದ್ದಾರೆ. ಉದಾಹರಣೆಗೆ ಗಂಗಾಧೀಶಂ ಅಂತಕ್ಕಂಥದ್ದನ್ನು ಕಟ್ಟಿದ್ದಾರೆ. ಇಲ್ಲಿ ಹೇಗೆ 4 ಅಂಶ ಆಗ್ತವೆ ಅನ್ನೋದನ್ನು ಗಮನಿಸಿ ನೋಡಿ. ಆಲ್ರೆಡಿ ಹೇಳಿದೀವಿ, 2 ಮಾತ್ರೆ ಫಸ್ಟ್ ಹಾಕ್ಬೇಕು, ಅಂದರೆ ಗುರು ಇರಬೇಕು ಒಂದು ಅಂತೇಳಿ. ಇಲ್ಲಿ ಆ ಗುರುವಿಗೆ ಏನು ಮಾಡ್ತೀವಿ, ಯಥಾ ಪ್ರಕಾರ ಒಂದು ಅಂಶ ಅಂತೀವಿ. ನಂತರ ಬರ್ತಕ್ಕಂಥ ಒಂದು ಗುರುವಿಗೆ ಮತ್ತೊಂದು ಅಂಶ, ಮತ್ತೊಂದು ಅಂಶ, ಮತ್ತೊಂದು ಅಂಶ, ಒಟ್ಟು 4 ಅಂಶಗಳಿದ್ದಾವೆ. ನೆಕ್ಸ್ಟ್ ಎರಡನೇ ನೋಡಿದ್ರೆ ಗಿರಿಜಾ ಕಾಂತಮ್ ಅಂತ ಇದೆ. ಗಿರಿಜಾ ಕಾಂತಮ್ ಅನ್ನೋದಕ್ಕೆ ಫಸ್ಟ್ ಏನು ಮಾಡ್ತೀವಿ, ಗಿರಿಗೆ 2 ಲಘು ಹಾಕ್ತೀವಿ. ಈ 2 ಲಘುವನ್ನು ಒಂದು ಅಂಶ ಅಂತ ಪರಿಗಣಿಸಬೇಕು. ನೆಕ್ಸ್ಟು ಗುರು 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 ಇದೆ, ಒಟ್ಟು 4 ಅಂಶ. ನೆಕ್ಸ್ಟು ನೀಲಕಂಠಮ್ ಅಂತ ಇದೆ. ನೋಡಿ, ಗುರು ಲಘು ಗುರು ಗುರು ಇದ್ದೀವಿ. ಮೊದಲ ಗುರುವಿಗೆ ಒಂದು ಅಂಶ ಆಗುತ್ತೆ, ನೆಕ್ಸ್ಟ್ ಲಘುವಿಗೆ ಒಂದು ಅಂಶ, ನೆಕ್ಸ್ಟು ಗುರುವಿಗೆ ಮತ್ತೊಂದು ಅಂಶ, ಮತ್ತೊಂದು ಅಂಶ. ಹೀಗೆ ಏನು ಮಾಡ್ತೀವಿ, ಇದರಲ್ಲೇ 16 ಪ್ರಕಾರಗಳನ್ನು, ಅಂದರೆ ಲಘು ಗುರು ವಿನ್ಯಾಸಗಳಲ್ಲಿ ಹಿಂದೆ ಮುಂದೆ ಆಗ್ತಾ ಇರುತ್ತೆ. ಇದರಲ್ಲೇ ನಾವೇನು ಮಾಡ್ತೀವಿ, 16 ಪ್ರಕಾರಗಳನ್ನು ಏನು ಮಾಡ್ತೀವಿ ನೋಡ್ತಾ ಹೋಗ್ತೀವಿ. ಇದನ್ನು ನೆನ್ಪಿಟ್ಕೊಳ್ಳಿ, ಏನಿದೆ ಅಕ್ಷರಗಳು ಅಥವಾ ಪದಗಳಿರಬೇಕು ಅಂತ ಏನಿಲ್ಲ, ನಿಮಗೆ ಯಾವುದಾದ್ರೂ ಪದಗಳನ್ನ ಕೊಟ್ಟು ಅವ್ರು ಕೇಳ್ಬೋದು. ನೋಡಿ, ಇಲ್ಲಿ ಮದನ ರೀಪು ಅಂತ ಹೇಳಿದಾರಲ್ಲ ಲಾಸ್ಟ್ 16ನೇದು, ಇದನ್ನು ಕೇಳಿ ಈ ಮದನ ರೀಪು ಅಂತಕ್ಕಂಥದ್ದು ಯಾವ ಗಣ ಅಂತ ಹೇಳಿ ಆಪ್ಷನನ್ನು ಕೇಳಿದಾನೆ. ಅದು ಬ್ರಹ್ಮಗಣನ, ವಿಷ್ಣುಗಣನ, ರುದ್ರಗಣನ ಅಂತೇಳಿ. ನೀವು ಮದನ ರೀಪುಗೆ ಏನು ಮಾಡಬೇಕು, ಲಘುಗುರು ಹಾಕಬೇಕು. ಲಘುಗುರು ಹಾಕಿ ಮೊದಲ 2 ಅಕ್ಷರಗಳನ್ನು, 2 ಲಘುಗಳನ್ನು ನಾವು ಒಂದು ಅಂಶ ಅಂತ ಪರಿಗಣಿಸಿ, ನಂತರ ಬರ್ತಕ್ಕಂಥ ಪ್ರತಿ ಲಘು ಅಥವಾ ಪ್ರತಿ ಗುರುವಿಗೆ ನಾವೇನು ಮಾಡಬೇಕಾಗುತ್ತೆ, ಒಂದೊಂದು ಅಂಶ ಅಂತೇಳಿ ಪರಿಗಣಿಸಬೇಕಾಗತ್ತೆ. ಇದು ಬ್ರಹ್ಮಗಣ ಮತ್ತು ವಿಷ್ಣುಗಣ ರುದ್ರಗಣದ ವಿನ್ಯಾಸ. ಇಲ್ಲಿ ಅಂಶ ಅಂದರೆ ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಅಂಶ ಅಂತಿದ್ದಾಗೆ ಮೊದಲ ಒಂದು ಗುರು ಇರಬೇಕು ಅಥವಾ 2 ಲಘು ಇರಬೇಕು, ಎಲ್ಲಿ ಪ್ರಥಮದಲ್ಲಿ ಮಾತ್ರ. ಅನಂತರ ಬರ್ತಕ್ಕಂಥ ಪ್ರತಿ ಲಘು ಪ್ರತಿ ಗುರುವಿಗೆ ಏನಾಗುತ್ತೆ, ಒಂದೊಂದು ಅಂಶ ಅಂತೇಳಿ ಪರಿಗಣಿಸ್ತೀವಿ. ಡೆಫಿನೇಷನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೀವು ಕೂಡ ಈ ರೀತಿ ಬರೆದು ಲಘು ಗುರು ಹಾಕಿ ಗುರುತಿಸಿದ್ರೆ ನಿಮಗೆ ಗೊತ್ತಾಗುತ್ತೆ. ಉದಾಹರಣೆಗೆ ಇಲ್ಲಿ 4-5 ಅಕ್ಷರಗಳಿರ್ತವೆ, 6ರಿಂದ 8 ಮಾತ್ರೆಗಳಿರ್ತವೆ. ನೋಡಿ, ಗಂಗಾಧೀಶಂ ಅನ್ನೋದ್ರಲ್ಲಿ 4 ಅಕ್ಷರಗಳಿದ್ದಾವೆ. ನೆಕ್ಸ್ಟು ಗಿರಿಜಾಕಾಂತಮ್ ಅನ್ನೋದ್ರಲ್ಲಿ 5 ಅಕ್ಷರಗಳಿದ್ದಾವೆ. ಮಾತ್ರೆಗಳು ನಿಮ್ಗೆ ಆಲ್ರೆಡಿ ಗೊತ್ತು, ಕನಿಷ್ಠ 6 ಮಾತ್ರೆಗಳಿರ್ತವೆ. ನೋಡಿ, ಇಲ್ಲಿ ಮದನ ರೀಪು ಅನ್ನೋದ್ರಲ್ಲಿ 6 ಮಾತ್ರೆಗಳಿದ್ದಾವೆ, ಸಾರಿ 5 ಮಾತ್ರೆಗಳಿದ್ದಾವೆ. ಕಾಮರಿಪು ಅನ್ನೋದ್ರಲ್ಲಿ 5 ಮಾತ್ರೆಗಳಿದ್ದಾವೆ. 6 ಮಾತ್ರೆ ಎಲ್ಲಿ ಬರುತ್ತೆ ನೋಡಿ, ಇಲ್ಲಿ ಬರುತ್ತೆ. ಭೂತಾಗ್ರಣಿ ಅನ್ನೋದ್ರಲ್ಲಿ 6 ಮಾತ್ರೆಗಳು ಬರುತ್ತೆ. ನೆಕ್ಸ್ಟು 6ರಿಂದ 8 ಮಾತ್ರೆಗಳು ಎಲ್ಲಿ ಬರುತ್ತೆ, ಗಂಗಾಧೀಶಂ ಅನ್ನೋದ್ರಲ್ಲಿ 8 ಮಾತ್ರೆಗಳು ಬರುತ್ತೆ. ಹಾಗಾಗಿ ಈ ಟೇಬಲನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಬ್ರಹ್ಮಗಣ 2 ಅಂಶ 4 ಪ್ರಕಾರ, ವಿಷ್ಣುಗಣ 3 ಅಂಶ ಬರುತ್ತೆ, ರುದ್ರಗಣ 4 ಅಂಶ 16 ಪ್ರಕಾರಗಳು ಬರುತ್ತೆ. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಅಂಶ ಅಂತ ಅಂದರೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಒಂದು ಗುರು ಇರಬೇಕು ಪ್ರಾರಂಭದಲ್ಲಿ, ಗಣದ ಪ್ರಾರಂಭದಲ್ಲಿ, ಅಥವಾ 2 ಲಘು ಇರಬೇಕು. ನಂತರ ಬರ್ತಕ್ಕಂಥ ಪ್ರತಿ ಲಘು ಪ್ರತಿ ಗುರುವಿಗೂ ಒಂದೊಂದು ಅಂಶ ಆಗುತ್ತೆ ಅಂತ ಹೇಳ್ತಾ ಇದು ಅರ್ಥ ಆಗಿದೆ ಅಂತ ಭಾವಿಸ್ತಾ ಮುಂದೆ ಹೋಗೋಣ.
ಈ ಇಂದಿನ ಪರೀಕ್ಷೆಯಲ್ಲಿ ಇದುವರೆಗೂ ಕೂಡ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದರೆ ಇದ್ರ ಮೇಲೆ ಏನಾದರೂ ನೋಡ್ತಾ ಹೋಗೋಣ. ರುದ್ರಗಣದಲ್ಲಿ ಎಷ್ಟು ಬಗೆಗಳಿದಾವೆ ಅಂತ ಪ್ರಶ್ನೆಗಳನ್ನ ಕೇಳಿದ್ದಾರೆ. ರುದ್ರಗಣ ಆಲ್ರೆಡಿ ನಾವು ಆರ್ಡರ್ ಆಗಿ ನೆನ್ಪಿಟ್ಕೊಳ್ಳಿ ಅಂತ ಹೇಳಿದ್ದೀನಿ, ಬ್ರಹ್ಮ, ವಿಷ್ಣು, ರುದ್ರಗಣ ಅಂತೇಳಿ. ಅದಕ್ಕೋಸ್ಕರ ನಿಮ್ಗೆ ಈಸಿಯಾಗಿ ಟೇಬಲ್ ಕೊಟ್ಟಿದ್ದೀನಿ. ಆಗ ರುದ್ರಗಣದಲ್ಲಿ ಎಷ್ಟು ಬಗೆ ಇದಾವೆ ಅಂದರೆ 16 ಬಗೆ ಇದಾವೆ. ರುದ್ರಗಣದಲ್ಲಿ ಎಷ್ಟು ಬಗೆ ಇದಾವೆ? 16 ಬಗೆ ಇದಾವೆ. ವಿಷ್ಣುಗಣದಲ್ಲಿ ಇರುವ ಬಗೆಗಳೆಷ್ಟು ಅಂತ ಕೇಳಿದ್ದಾರೆ. ವಿಷ್ಣುಗಣ ಅಂದರೆ ಎರಡನೇದು 8 ಬಗೆ ಇದಾವೆ ಅಂತೇಳಿ ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ರುದ್ರಗಣವು ಹೊಂದಿರುವ ಅಂಶಗಳು ಅಂತ ಹೇಳಿ ಕೇಳಿದ್ದಾರೆ. ಅಂಶ ಕೇಳಿದ್ದಾರೆ, ಅಲ್ಲಿ ಬಗೆ ಕೇಳಿದ್ರು, ಇಲ್ಲಿ ಮತ್ತೊಂದ್ಸಲ ಅಂಶ ಅಂತ ಕೇಳಿದ್ದಾರೆ. 4 ಅಂಶ ಅಂತೇಳಿ ನಿಮ್ಗೆ ಆಲ್ರೆಡಿ ಟೇಬಲನ್ನು ನೋಡಿದ್ರೆ ಗೊತ್ತಾಗುತ್ತೆ. ಈ ಟೇಬಲನ್ನು ನೆನ್ಪಿಟ್ಕೊಳ್ಳಿ. ಮದನ ರಿಪು ಯಾವ ಅಂಶಗಣದ ಪ್ರಭೇದ ಅಂತ ಕೇಳಿದ್ದಾರೆ. ನೋಡಿ, ಮದನ ರಿಪು ಯಾವ ಅಂಶಗಣ? ಅವ್ರು ಯಾವುದಾದ್ರೂ ಪದಗಳನ್ನ ಕೊಡಿ, ನೀವು ಲಘು ಗುರು ಹಾಕ್ಕೊಬೇಕು, ಗುರುತಿಸ್ಬೇಕಾಗತ್ತೆ. ಇದು ವಿಷ್ಣುಗಣದ, ಸಾರಿ ಮದನ ರಿಪು ಅಂತಕ್ಕಂಥದ್ದು ರುದ್ರಗಣದ ಆಗತ್ತೆ. ಇಲ್ಲಿ ಆಪ್ಷನ್ ಇದಾಗಿದೆ, ಇದನ್ನು ನೋಡ್ಕೊಳ್ಳಿ. ಇದು ಆಪ್ಷನ್ ಏನಾಗುತ್ತೆ? ರುದ್ರಗಣದ ಪ್ರಭೇದ, ಅಂಶಗಣದ ಪ್ರಭೇದ ಆಗಿದೆ. ಇದಾಗೋದಿಲ್ಲ ಇದು. ಓಕೆ, ಇಲ್ಲಿ ಕನ್ಫ್ಯೂಸ್ ಆಗಿದೆ. ನೆಕ್ಸ್ಟು ಮದನ ರಿಪು ಅಂತಕ್ಕಂಥದ್ದು ರುದ್ರಗಣದ ಅಂಶ ಆಗಿರುತ್ತೆ. ನೆಕ್ಸ್ಟು ಬ್ರಹ್ಮಗಣವು ಹೊಂದಿರುವ ಅಂಶಗಳು ಎಷ್ಟು ಅಂತ ಕೇಳಿದರೆ, ಬ್ರಹ್ಮಗಣವು 2 ಅಂಶಗಳನ್ನು ಹೊಂದಿದೆ ಅಂತೇಳಿ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಬ್ರಹ್ಮಗಣವು 2 ಅಂಶಗಳನ್ನು ಹೊಂದಿರುತ್ತೆ. ನೆಕ್ಸ್ಟು ದೇಶೀಯ ಛಂದಸ್ಸು ಅಂತ ಕೇಳಿದ್ದಾರೆ. ಆಪ್ಷನ್ ಕೇಳಿದ್ದಾರೆ, ಮಾತ್ರಾಗಣ, ಅಂಶಗಣ, ಯಾವುದು ಅಲ್ಲ, ಲಲಿತರಗಳೆ ಅಂತೇಳಿ. ಅಂಶಗಣ ಅಂತಕ್ಕಂಥದ್ದು ಇಲ್ಲಿ ದೇಶೀಯ ಛಂದಸ್ಸು ಆಗಿರುತ್ತೆ. ಅಂಶ ಛಂದಸ್ಸಿನಲ್ಲಿ ಹೆಚ್ಚು ಬಳಕೆಯಲ್ಲಿರುವ ಗಣ ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಅಂಶ ಛಂದಸ್ಸಿನಲ್ಲಿ ಹೆಚ್ಚು ಬಳಕೆಯಲ್ಲಿರುವ ಗಣ ಯಾವುದು ಅಂದರೆ ವಿಷ್ಣುಗಣ. ವಿಷ್ಣುಗಣ 3 ಅಂಶ ಉಳ್ಳದು, 8 ಬಗೆ. ವಿಷ್ಣುಗಣ ಅನ್ನೋದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಮುಂದೆ ಹೋಗೋಣ. ಮತ್ತು ಮುಂದೆ ಲಘು ಗುರು ಆಧಾರದಲ್ಲಿ ರುದ್ರಗಣವು ಬರುವ ವಿನ್ಯಾಸದ ಸಂಖ್ಯೆ ಅಂತ ಕೇಳಿದ್ದಾರೆ. ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ. ಲಘುಗುರು ಆಧಾರದಲ್ಲಿ ರುದ್ರಗಣವು ಬರುವ ವಿನ್ಯಾಸದ ಸಂಖ್ಯೆ ಅಂತ ಕೇಳಿದ್ದಾರೆ. 16. ರುದ್ರಗಣದಲ್ಲಿ 16 ವಿನ್ಯಾಸಗಳು ಬರುತ್ತೆ. ಅಕ್ಷರಗಳು ಅಂದರೆ ಲಘುಗುರು ಹಾಕೋದ್ರ ಮೇಲೆ 16 ವಿನ್ಯಾಸಗಳು ಬರುತ್ತೆ. ಕೆಳಗಿನವುಗಳಲ್ಲಿ ಒಂದು ಬ್ರಹ್ಮಗಣವಲ್ಲ ಗುರುತಿಸಿ. ಬ್ರಹ್ಮಗಣ ಅಲ್ಲ ಯಾವುದು ಅಂತ ಹೇಳಿ ಗುರುತಿಸಿದ್ದಾರೆ. ನೋಡಿ, ಇಲ್ಲಿ ಬ್ರಹ್ಮಗಣ ಅಂತಿದ್ದಂಗೆ ನಮಗೆ 2 ಅಂಶ ಮಾತ್ರ ಬರಬೇಕಾಗತ್ತೆ. ಹಾಗಾಗಿ ನೋಡಿ, ಇಲ್ಲಿ ಇದನ್ನು ಗುರುತಿಸೋದಕ್ಕೆ ಹೋದರೆ 3 ಅಂಶಗಳು ಬರುತ್ತೆ. ಮೊದಲ ಗುರುವಿಗೆ ಒಂದು ಅಂಶ, ನಂತರ ಲಘುವಿಗೆ ಒಂದು ಅಂಶ, ಮತ್ತೊಂದು ಲಘುವಿಗೆ ಒಂದು ಅಂಶ. ಹಾಗಾಗಿ ಇಲ್ಲಿ ಒಂದು ಗುರು ಒಂದು ಲಘು ಇರ್ತಕ್ಕಂಥದ್ದೇ ಬ್ರಹ್ಮಗಣ ಆಗಿರುತ್ತೆ. ನೆಕ್ಸ್ಟು ಗಿರಿಜಾನಾಥಂ ಎಂಬ ಪದದಲ್ಲಿರುವ ಅಂಶಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ 4 ಅಂಶ. ಲಘು ಗುರು ಹಾಕೊಂಡ್ರೆ ನಿಮ್ಗೆ ಇದಕ್ಕೆ ಗೊತ್ತಾಗುತ್ತೆ. ಗಿರಿ ಈ ಎರಡಕ್ಕೂ ಒಂದು ಅಂಶ, ಜಾಗೆ ಒಂದು ಅಂಶ, ನಾಗೆ ಒಂದು ಅಂಶ, ತಮ್ಗೆ ಒಂದು ಅಂಶ, ಒಟ್ಟು 4 ಅಂಶಗಳು ಇಲ್ಲಿ ಬರ್ತಾ ಹೋಗುತ್ತೆ. ಇವು ಅಂಶಗಣ ಪ್ರಧಾನ ಛಂದೋರೂಪಗಳು ಅಂತ ಕೇಳಿದ್ದಾರೆ. ನೋಡಿ, ಎರಡೂ ಕೂಡ ಆಪ್ಷನ್ ಇಲ್ಲಿ ಆಪ್ಷನ್ ಎ ಸಿ ಅಂತ ಕೇಳಿದ್ರು, ಹಾಗಾಗಿ ನಾನು ಇಲ್ಲಿ ಗುರುತಿಸೋ ಪ್ರಯತ್ನ ಮಾಡಿದ್ದೀನಿ, ಒಟ್ಟಿಗೆ ಕೊಡೋ ಪ್ರಯತ್ನ. ಇವು ಅಂಶಗಣ ಪ್ರಧಾನ ಛಂದರೂಪಗಳು ಅಂತ ಕೇಳಿದ್ದಾರೆ. ಸಾಂಗತ್ಯ ಮತ್ತು ನಡುವಣಕ್ಕರ, ನಡುವಣಕ್ಕರ ಅಂತಕ್ಕಂಥದ್ದು ಅಂಶಗಣ ಆಗಿರುತ್ತೆ. ಏಳೆ ಮತ್ತು ಛಂದೋ ವತಂಸ ಅಂತಕ್ಕಂಥದ್ದು ಕೂಡ ಏನಾಗಿದೆ, ಅಂಶಗಣ ಛಂದಸ್ಸೆ ಆಗಿದೆ. ಆಲ್ರೆಡಿ ಬಿಗಿನಿಂಗಲ್ಲೇ ಹೇಳಿದ್ದೀನಿ. ಇವು ಕೂಡ ಅಂಶಗಣ ಪ್ರಧಾನ ಛಂದರೂಪಗಳಾಗಿದ್ದಾವೆ. ನೆಕ್ಸ್ಟ್, ಮೊದಲು ಅಂಶಗಣಾತ್ಮಕವಾಗಿದ್ದು ಬಳಿಕ ಮಾತ್ರಾಗಣಾತ್ಮಕವಾದ ಛಂದಸ್ಸು ಯಾವುದು? ಮೊದಲು ಅಂಶಗಣ ಆಗಿತ್ತು, ನೆಕ್ಸ್ಟ್ ಅದನ್ನು ಮಾತ್ರಾಗಣವಾಗಿ ಪರಿವರ್ತನೆಯನ್ನು ಮಾಡಿದ್ವಿ, ಅದೇ ಷಟ್ಪದಿ. ಇದು ಮೊದಲು ಅಂಶಗಣ ಆಗಿತ್ತು, ನಂತರ ಅದನ್ನು ಏನು ಮಾಡಿದ್ದಾರೆ, ಮಾತ್ರಾಗಣವಾಗಿ ಪರಿವರ್ತನೆ ಮಾಡಿದ್ದಾರೆ. ಆಲ್ರೆಡಿ ನಿಮಗೆ ಗೊತ್ತು, ಕಂದಪದ್ಯ, ಷಟ್ಪದಿ, ರಗಳೆ ಇವು ಮಾತ್ರಾಗಣಗಳಾಗಿದ್ದಾವೆ ಅಂತೇಳಿ. ಇದಿಷ್ಟು ಕೂಡ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಾಗಿದ್ದಾವೆ ಸ್ನೇಹಿತರೆ. ಇದುವರೆಗೂ ಕೂಡ ನಿಮಗೆ ಅಂಶಗಣ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ, ಇದುವರೆಗೂ ನೀವು ನಮ್ಮ ಚಾನಲ್ Subscribe ಮಾಡಿದ್ರೆ Subscribe ಮಾಡಿ, ಯೂಸ್ಫುಲ್ ಆಗ್ತಾ ಇದೆ ಅಂತಂದರೆ ನಿಮ್ಮ ಸ್ನೇಹಿತರು ಕೂಡ share ಮಾಡಿ ಅಂತ ಕೇಳ್ಕೊಳ್ತಾ ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.